Welcome back to my YouTube channel. ನಾನಿವಾಗ ಶೇರ್ ಮಾಡ್ತಿರೋ ರೆಸಿಪಿ ಬಂದು ಬಾದಾಮ್ ಮಿಕ್ಸ್. ಈ ಬಾದಾಮ್ ಮಿಕ್ಸ್ ತುಂಬಾ ಟೇಸ್ಟಿಯಾಗಿರುತ್ತೆ ಹಾಗೂ ಚಿಕ್ಕ ಮಕ್ಕಳು ತುಂಬ ಇಷ್ಟಪಟ್ಟು ಕುಡಿಯೋ ಡ್ರಿಂಕ್ಗಳಲ್ಲಿ, ಹೋಮ್ ಮೇಡ್ ಡ್ರಿಂಕಲ್ಲಿ ಬಾದಾಮ್ ಮಿಕ್ಸ್ ಟಾಪಲ್ಲಿದೆ ಅಂತ ಹೇಳಿದ್ರೆ ಸುಳ್ಳೇ ಆಗಲ್ಲ. ಇದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟು ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂದು ಬೌಲಷ್ಟು ನಾನು ಬಾದಾಮಿನ ತಗೊತಿದ್ದೀನಿ. ಇದನ್ನು ಚೆನ್ನಾಗಿ ನೀವು ಡ್ರೈ ರೋಸ್ಟ್ ಮಾಡಬೇಕಾಗುತ್ತೆ. ಬಾದಾಮಿ ತಿನ್ನೋದ್ರಿಂದ ಮಕ್ಕಳುಗಳಿಗೆ ಬ್ರೈನ್ ಡೆವಲಪ್ಮೆಂಟ್ ತುಂಬಾ ವೇಗವಾಗುತ್ತೆ, ಅವ್ರ ಮಸಲ್ ಕೂಡ ಇಂಪ್ರೂವ್ ಆಗುತ್ತೆ, ಬೋನ್ ಕೂಡ ಸ್ಟ್ರಾಂಗ್ ಆಗುತ್ತೆ. ಬಾದಾಮಿ ಒಟ್ಟಾರೆಯಾಗಿ ಮಕ್ಕಳುಗಳ ಬೆಳವಣಿಗೆಗೆ ಒಂದು ಉತ್ತಮವಾದ ಪೋಷಕಾಂಶಗಳನ್ನ ಒದಗಿಸ್ಕೊಡುತ್ತೆ ಅಂತಲೇ ಹೇಳ್ಬೋದು. ಕೆಲವರು ಬಾದಾಮಿನ ನೀರಲ್ಲಿ ನೆನೆ ಹಾಕಿ ಸಿಪ್ಪೆ ತೆಗೆದು ಮಾಡ್ತಾರೆ. ಆ ಥರ ಮಾಡೋ ಅವಶ್ಯಕತೆ ಏನಿಲ್ಲ. ಸಿಪ್ಪೆ ತೆಗೆಯೋದ್ರಿಂದ ಯಾವುದೇ ರೀತಿ ಚೇಂಜಸ್ ಆಗಲ್ಲ ಟೇಸ್ಟಲ್ಲಿನೂ. ಸಿಪ್ಪೆ ಹಾಕಿದ್ರೇ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ನೋಡಿ, ನಾನು ಈ ಥರನೇ ಮಾಡ್ಕೊಂಡಿದ್ದೀನಿ. ಇಲ್ಲ ನಿಮಗೆ ಸಿಕ್ಕಿ ಸಿಪ್ಪೆ ಬೇಡ ಅಂತ ಅನಿಸಿದ್ರೆ ನೀವು ಬಾದಾಮಿನ ಒಂದು ಟೂ ಅವರ್ಸ್ ಸ್ಟ್ರೈನ್ ಮಾಡಿ ಇಟ್ಟು ಆಮೇಲೆ ಸಿಪ್ಪೆನ ಬಿಡಿಸಿದ್ರೆ ಸಿಪ್ಪೆ ಆರಾಮಾಗಿ ಈಸಿಯಾಗಿ ಬರುತ್ತೆ. ಇಲ್ಲ ನಮ್ಗೆ ಆ ಥರ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ನಾನು ಮಾಡಿರೋ ಪ್ರೋಸೆಸ್ಸಲ್ಲೇ ಮಾಡಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ badam mix. ನೋಡಿ, ಹೀಗೆ ಫ್ರೈ ಮಾಡಬೇಕಾದ್ರೆ ಬಾದಾಮಿ ಬಾಯಿ ಸ್ವಲ್ಪ ಸ್ವಲ್ಪ ಓಪನ್ ಆಗುತ್ತೆ, ಆವಾಗ ಫ್ರೈ ಆಗಿದೆ ಅಂತ ಗೊತ್ತಾಗುತ್ತೆ. ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನ ಆದರೂ ಪರವಾಗಿಲ್ಲ ಫ್ರೈ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಟ್ಟರೆ ಮೇಲ್ಗಡೆ ಎಲ್ಲ ಸೀದಂಗೆ ಆಗಿಬಿಡುತ್ತೆ, ಒಳಗಡೆ ಅದು ಕ್ರಿಸ್ಪಿನೆಸ್ ಇರಲ್ಲ, ಅದು ಮೆದು ಮೆದುನೇ ಇರುತ್ತೆ. ನೋಡಿ, ಈ ಥರ ಆದರೆ ಸಾಕು. ಈಗ ನಾನು ಬಾದಾಮಿನ ಒಂದು ಪ್ಲೇಟಿಗೆ ಹಾಕೊಂಡು, ಗೋಡಂಬಿನ ಒಂದು ಪ್ಲೇಟಿಗೆ ಹಾಕ್ಕೊತಿದ್ದೀನಿ. ಇದೆಲ್ಲ ಹಾಕಾದ್ಮೇಲೆ ಅದೇ ಬೌಲಲ್ಲಿ ಒಂದು ಕ್ವಾ ಒಂದು ಬೌಲ್ ಕ್ವಾಂಟಿಟಿಯಷ್ಟು ನಾನಿವಾಗ ಬಾದಾಮಿನ ಹಾಕ್ಕೊತಿದ್ದೀನಿ. ನಿಮಗೆ ಪಿಸ್ತಾ ಬೇಕಂತ ಅನಿಸಿದ್ರೆ ಪಿಸ್ತಾ ಕೂಡ ಹಾಕ್ಕೊಬೋದು. ಇಲ್ಲ ಬಾದಾಮಿ ಗೋಡಂಬಿ ಎರಡೇ ಸಾಕು ಅಂದರೆ ಎರಡರಲ್ಲೂ ಕೂಡ ಮಾಡ್ಕೊಬೋದು. ನೋಡಿ, ಇದನ್ನು ಕೂಡ ಅಷ್ಟೇ ಸಿಮ್ಮಲ್ಲಿ ಇಟ್ಕೊಂಡೆ ನೀವು ಫ್ರೈ ಮಾಡಬೇಕಾಗುತ್ತೆ. ಇಲ್ಲ ಅಂದರೆ ಮೇಲ್ಗಡೆ ಬೇಗ ಅದು ಕಪ್ಪು ಕಪ್ಪಾಗಿಬಿಡುತ್ತೆ, ಬಟ್ ಒಳಗಡೆ ಹಾಗೆ ಮೆದು ಇರುತ್ತೆ, ಕ್ರಿಸ್ಪಿಯಾಗಿ ಅದು ಫ್ರೈ ಆಗಲ್ಲ. ನಾವು ಸಿಮ್ಮಲ್ಲಿ ಮಾಡಿದಷ್ಟು, ಬಿಸಿ ಮಾಡಿದಷ್ಟು ನಾವು ಪುಡಿನ ತುಂಬ ದಿನವರೆಗೂ ಇಟ್ಕೊಂಬಿಡ್ಬೋದು. ಬಟ್ ನೀವೇನಾದ್ರು ಹೈ ಫ್ಲೇಮಲ್ಲಿ ಇಟ್ಟು ಮಾಡಿದ್ರೆ ಪುಡಿನ ಒಂದು ತಿಂಗಳ ಮೇಲೆ ನಾವು ಸ್ಟೋರ್ ಮಾಡಿ ಇಡಲಿಕ್ಕಾಗಲ್ಲ. ಇದನ್ನು ಎರಡು ಮೂರು ತಿಂಗಳವರೆಗೂ ಸ್ಟೋರ್ ಮಾಡಿಟ್ಟರೆ ಯಾವುದೇ ರೀತಿ ಪ್ರಾಬ್ಲಮ್ಮು ಆಗಲ್ಲ. ತುಂಬ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಂಬೇಡಿ. ಏಕೆ ಯಾಕಂತ ಅಂದರೆ ಫ್ರೆಶ್ ಆಗಿದ್ದರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಅಂತ ನಿಮಗೂ ಗೊತ್ತಿರುತ್ತೆ. ಮಂತ್ಲಿ ಒನ್ಸ್ ಆಗೋ ಥರ ಮಾಡ್ಕೊಳ್ಳಿ. ನೀವು ಮಂತ್ಲಿ ಒನ್ಸಿಗೆ ಮಾಡ್ಕೊಳ್ಳೋ ಥರ ಮಾಡಿಕೊಂಡ್ರೆ ಚೆಂದ. ಈಗ ನೋಡಿ, ಫ್ರೈ ಆಗಿದೆ. ಈಗ ಬಾದಾಮಿ ಕೂಡ ತಗೊಂಡಿದ್ದೀನಿ. ಇದನ್ನು ಒಂದು ಐದು ನಿಮಿಷ ಹಾಗೆ ತಣ್ಣಗಾಗಕ್ಕೆ ಬಿಟ್ಬಿಡಬೇಕು.
ಬಿಸಿಯಲ್ಲೇ ರುಬ್ಬಕ್ಕೆ ಹೋಗಬೇಡಿ. ಅದಕ್ಕೆ ಈಗ ಮಿಕ್ಸಿ ಜಾರಿಗೆ ನಾನು ಏಲಕ್ಕಿ ತಗೊಂಡಿದ್ದೀನಿ. ಇಲ್ಲಿ ಏಲಕ್ಕಿ ಹಾಕೋದೇನಕ್ಕೆ ಅಂದರೆ ಡೈಜೆಷನ್ ಚೆನ್ನಾಗಾಗಲಿ ಅನ್ನೋ ರೀಸನ್ನಿಗೆ ನಾನು ಏಳು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಫ್ಲೇವರ್ ಕೂಡ ಚೆನ್ನಾಗಿ ಬರುತ್ತೆ ಬಾದಾಮ್ ಮಿಕ್ಸ್ ಅಂತ. ನಾನಿಲ್ಲಿ ಸ್ವಲ್ಪನೇ ಸ್ವಲ್ಪ ಅಂದರೆ ನಾಲ್ಕು ಟೀ ಸ್ಪೂನಷ್ಟು ಸಕ್ಕರೆ ಸೇರಿಸ್ಕೊಂಡಿದ್ದೀನಿ. ಒಂದು ಬೌಲ್ ಬಾದಾಮಿ, ಒಂದು ಬೌಲ್ ಗೋಡಂಬಿಗೆ. ನೀವು ಇನ್ನೂ ಸ್ವೀಟ್ ಬೇಕಂತ ಅಂದರೆ ಹಾಕ್ಕೊಳ್ಳಿ. ನಾನು ನನ್ನ ಮಗ್ಳಿಗೆ ಮಾಡಿರೋದ್ರಿಂದ ಸಕ್ಕರೆನೇ ಕೊಡಬಾರ್ದು, ಆದ್ದರಿಂದ ನಾನು ನಿಮಗೆ ತೋರ್ಸೋಕ್ಕೋಸ್ಕರ ನಾಲ್ಕು ಸ್ಪೂನು ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಫುಲ್ಲು ಚೆನ್ನಾಗಿ ಫೈನ್ ಪೇಸ್ಟ್ ಥರ ರುಬ್ಕೊಬೇಕಾಗುತ್ತೆ. ನೋಡಿ ಎಷ್ಟು ಉಡು ಉಡಾಗಿ ಬಂದಿದೆ. ನೀವೇನಾದ್ರು ಬಿಸಿಯಲ್ಲೇ ರುಬ್ಬಿದ್ರೆ ಅದು ಮುದ್ದೆ ಮುದ್ದೆ ಥರ ಬಂದುಬಿಡುತ್ತೆ. ಆದ್ದರಿಂದ ಟೈಮ್ ಆದರೂ ಪರವಾಗಿಲ್ಲ, ಅದು ಸ್ವಲ್ಪ ತಣ್ಣಗೆ ಆದಮೇಲೆ ಬಾದಾಮಿ ಗೋಡಂಬಿನ ರುಬ್ಕೊಳ್ಳಿ. ಇದೇ ಥರದ ಹೆಚ್ಚಿನ ಫುಡ್ ವೀಡಿಯೋಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.